ಭಕ್ತಿಯೋಗವನ್ನು ವಿವರವಾಗಿ ಕನ್ನಡದಲ್ಲಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ 12, ಭಕ್ತಿಯೋಗ ವಿಸ್ತೃತ ವಿವರಣೆ. ಈ ಅಧ್ಯಾಯವು ಭಕ್ತಿಯೋಗದ ಮಹತ್ವವನ್ನು ವಿವರಿಸುತ್ತದೆ. ಅರ್ಜುನನು ಸಗುಣೋಪಾಸನೆ, ರೂಪವಿರುವ ದೇವರ ಆರಾಧನೆ ಮತ್ತು ನಿರ್ಗುಣೋಪಾಸನೆ, ರೂಪವಿಲ್ಲದ ದೇವರ ಆರಾಧನೆ, ಇವುಗಳಲ್ಲಿ ಯಾವುದು ಶ್ರೇಷ್ಠವೆಂದು ಕೃಷ್ಣನನ್ನು ಕೇಳುತ್ತಾನೆ. ಕೃಷ್ಣನು ಸಗುಣೋಪಾಸನೆಯು ಸುಲಭ ಮತ್ತು ಶ್ರೇಷ್ಠವೆಂದು ವಿವರಿಸುತ್ತಾನೆ ಮತ್ತು ಭಕ್ತಿಯೋಗದ ವಿವಿಧ ಮಾರ್ಗಗಳನ್ನು ತಿಳಿಸುತ್ತಾನೆ. 1. ಅರ್ಜುನನ ಪ್ರಶ್ನೆ ಮತ್ತು ಕೃಷ್ಣನ ಉತ್ತರ, ಶ್ಲೋಕ 1ರಿಂದ 7. ಅರ್ಜುನನ ಪ್ರಶ್ನೆ, ಶ್ಲೋಕ 1. ಅರ್ಜುನನು ಕೃಷ್ಣನನ್ನು ಕೇಳುತ್ತಾನೆ, ಯಾರು ನಿರಂತರವಾಗಿ ನಿನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾರೋ ಮತ್ತು ಯಾರು ಅವ್ಯಕ್ತ, ಅವಿನಾಶಿ, ಸರ್ವವ್ಯಾಪಿ ದೇವರನ್ನು ಪೂಜಿಸುತ್ತಾರೋ ಅವರಲ್ಲಿ ಯಾರು ಶ್ರೇಷ್ಠ? ಕೃಷ್ಣನ ಉತ್ತರ, ಶ್ಲೋಕ 2ರಿಂದ 7. ಕೃಷ್ಣನು ಉತ್ತರಿಸುತ್ತಾನೆ, ಯಾರು ನನ್ನಲ್ಲಿ ಮನಸ್ಸನ್ನು ಸ್ಥಿರಗೊಳಿಸಿ ಶ್ರದ್ಧೆಯಿಂದ ನನ್ನನ್ನು ಪೂಜಿಸುತ್ತಾರೋ ಅವರು ಶ್ರೇಷ್ಠ ಯೋಗಿಗಳು. ಯಾರು ಅವ್ಯಕ್ತ, ಅವಿನಾಶಿ, ಸರ್ವವ್ಯಾಪಿ ದೇವರನ್ನು ಪೂಜಿಸುತ್ತಾರೋ ಅವರು ನನ್ನನ್ನು ಸೇರುತ್ತಾರೆ. ಆದರೆ ಅವ್ಯಕ್ತವನ್ನು ಪೂಜಿಸುವುದು ಕಷ್ಟ, ಏಕೆಂದರೆ ದೇಹ ಹೊಂದಿದವರಿಗೆ ಅದು ದುಃಖವನ್ನು ನೀಡುತ್ತದೆ. ಯಾರು ಎಲ್ಲಾ ಕರ್ಮಗಳನ್ನು ನನಗೆ ಅರ್ಪಿಸಿ, ನನ್ನಲ್ಲಿ ಮನಸ್ಸನ್ನು ಸ್ಥಿರಗೊಳಿಸಿ, ನನ್ನನ್ನು ಧ್ಯಾನಿಸುತ್ತಾರೋ ಅವರನ್ನು ನಾನು ಮೃತ್ಯು ಸಂಸಾರದಿಂದ ಶೀಘ್ರವಾಗಿ ರಕ್ಷಿಸುತ್ತೇನೆ. 2. ಭಕ್ತಿಯೋಗದ ವಿವಿಧ ಮಾರ್ಗಗಳು, ಶ್ಲೋಕ 8ರಿಂದ 12. ಮನಸ್ಸನ್ನು ಸ್ಥಿರಗೊಳಿಸುವ ಅಭ್ಯಾಸ, ಶ್ಲೋಕ 8ರಿಂದ 9. ಕೃಷ್ಣನು ಹೇಳುತ್ತಾನೆ, ನನ್ನಲ್ಲಿ ಮನಸ್ಸನ್ನು ಸ್ಥಿರಗೊಳಿಸಲು ಸಾಧ್ಯವಾಗದಿದ್ದರೆ ಅಭ್ಯಾಸ ಯೋಗದ ಮೂಲಕ ನನ್ನನ್ನು ಪಡೆಯಲು ಪ್ರಯತ್ನಿಸು. ಅಭ್ಯಾಸ ಮಾಡಲು ಸಾಧ್ಯವಾಗದಿದ್ದರೆ ನನ್ನ ಕರ್ಮಗಳನ್ನು ಮಾಡು. ಅದು ಸಾಧ್ಯವಾಗದಿದ್ದರೆ ಎಲ್ಲಾ ಕರ್ಮಫಲಗಳನ್ನು ತ್ಯಜಿಸಿ ನನ್ನನ್ನು ಶರಣಾಗು. ಜ್ಞಾನಕ್ಕಿಂತ ಧ್ಯಾನ ಶ್ರೇಷ್ಠ, ಶ್ಲೋಕ 10ರಿಂದ 12. ಕೃಷ್ಣನು ಹೇಳುತ್ತಾನೆ, ಅಭ್ಯಾಸಕ್ಕಿಂತ ಜ್ಞಾನ ಶ್ರೇಷ್ಠ, ಜ್ಞಾನಕ್ಕಿಂತ ಧ್ಯಾನ ಶ್ರೇಷ್ಠ, ಧ್ಯಾನಕ್ಕಿಂತ ಕರ್ಮಫಲ ತ್ಯಾಗ ಶ್ರೇಷ್ಠ, ಕರ್ಮಫಲ ತ್ಯಾಗದಿಂದ ಶಾಂತಿ ಸಿಗುತ್ತದೆ. 3. ಭಕ್ತನ ಲಕ್ಷಣಗಳು, ಶ್ಲೋಕ 13ರಿಂದ 19. ಅದ್ವೇಷಿ ಸರ್ವಭೂತಾನಾಂ, ಶ್ಲೋಕ 13. ಯಾರು ಎಲ್ಲಾ ಜೀವಿಗಳನ್ನು ದ್ವೇಷಿಸುವುದಿಲ್ಲವೋ, ಮೈತ್ರಿ ಮತ್ತು ಕರುಣೆಯನ್ನು ಹೊಂದಿದ್ದಾರೋ, ಅಹಂಕಾರ ಮತ್ತು ಮಮಕಾರದಿಂದ ಮುಕ್ತರಾಗಿದ್ದಾರೋ, ಸುಖ ದುಃಖಗಳಲ್ಲಿ ಸಮಾನರಾಗಿದ್ದಾರೋ, ಕ್ಷಮೆಯನ್ನು ಹೊಂದಿದ್ದಾರೋ, ಅವರು ನನಗೆ ಪ್ರಿಯರಾದ ಭಕ್ತರು. ಸಂತುಷ್ಟ ಸತತಂ ಯೋಗಿ, ಶ್ಲೋಕ 14ರಿಂದ 19. ಯಾರು ಸದಾ ಸಂತೋಷದಿಂದ ಮನಸ್ಸನ್ನು ನಿಯಂತ್ರಿಸಿ ದೃಢ ಸಂಕಲ್ಪದಿಂದ ನನ್ನನ್ನು ಪೂಜಿಸುತ್ತಾರೋ ಅವರು ನನಗೆ ಪ್ರಿಯರಾದ ಭಕ್ತರು. ಯಾರು ಜಗತ್ತಿಗೆ ಭಯಪಡಿಸುವುದಿಲ್ಲವೋ, ಜಗತ್ತಿನಿಂದ ಭಯಪಡದೆಯೂ ಇರುತ್ತಾರೋ, ಹರ್ಷ, ಅಮರ್ಷ, ಭಯ, ಉದ್ವೇಗಗಳಿಂದ ಮುಕ್ತರಾಗಿದ್ದಾರೋ ಅವರು ನನಗೆ ಪ್ರಿಯರಾದ ಭಕ್ತರು.
ಯಾರು ಬಯಕೆಗಳಿಲ್ಲದೆ, ಶುದ್ಧರಾಗಿ, ಸಮರ್ಥರಾಗಿ, ದುಃಖವಿಲ್ಲದೆ ಎಲ್ಲಾ ಕರ್ಮಗಳನ್ನು ತ್ಯಜಿಸುತ್ತಾರೋ, ಅವರು ನನಗೆ ಪ್ರಿಯರಾದ ಭಕ್ತರು. ಯಾರು ಶತ್ರು ಮಿತ್ರರಲ್ಲಿ, ಮಾನ ಅವಮಾನಗಳಲ್ಲಿ, ಶೀತ ಉಷ್ಣಗಳಲ್ಲಿ, ಸುಖ ದುಃಖಗಳಲ್ಲಿ ಸಮಾನರಾಗಿದ್ದಾರೋ, ಸಂಗದಿಂದ ಮುಕ್ತರಾಗಿದ್ದಾರೋ, ಅವರು ನನಗೆ ಪ್ರಿಯರಾದ ಭಕ್ತರು. 4. ಭಕ್ತಿಯೋಗದ ಫಲ, ಶ್ಲೋಕ 20. ಯೇತು ಧರ್ಮ್ಯಾಮೃತಮಿದಂ, ಶ್ಲೋಕ 20. ಯಾರು ಶ್ರದ್ಧೆಯಿಂದ ನನ್ನನ್ನು ಪೂಜಿಸುತ್ತಾರೋ, ಅವರು ನನಗೆ ಅತ್ಯಂತ ಪ್ರಿಯರಾದ ಭಕ್ತರು. ವಿವರವಾದ ಅಂಶಗಳು. ಸಗುಣೋಪಾಸನೆಯ ಶ್ರೇಷ್ಠತೆ. ಕೃಷ್ಣನು ಸಗುಣೋಪಾಸನೆಯು ಸುಲಭ ಮತ್ತು ಶ್ರೇಷ್ಠವೆಂದು ವಿವರಿಸುತ್ತಾನೆ, ಏಕೆಂದರೆ ಮನುಷ್ಯನ ಮನಸ್ಸು ರೂಪ ಮತ್ತು ಗುಣಗಳಿಗೆ ಸುಲಭವಾಗಿ ಹೊಂದಿಕೊಳ್ಳುತ್ತದೆ. ಭಕ್ತಿಯೋಗದ ವಿವಿಧ ಮಾರ್ಗಗಳು. ಕೃಷ್ಣನು ಭಕ್ತಿಯೋಗದ ವಿವಿಧ ಮಾರ್ಗಗಳನ್ನು ವಿವರಿಸುತ್ತಾನೆ, ಇದರಿಂದ ಪ್ರತಿಯೊಬ್ಬರೂ ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಭಗವಂತನನ್ನು ತಲುಪಬಹುದು. ಭಕ್ತನ ಲಕ್ಷಣಗಳು. ಕೃಷ್ಣನು ಭಕ್ತನ ಲಕ್ಷಣಗಳನ್ನು ವಿವರಿಸುತ್ತಾನೆ, ಇದು ಭಕ್ತಿಯೋಗದ ಆಚರಣೆಯ ಮೂಲಕ ಸಾಧಿಸಬಹುದಾದ ಗುಣಗಳನ್ನು ತೋರಿಸುತ್ತದೆ. ಭಕ್ತಿಯೋಗದ ಫಲ. ಕೃಷ್ಣನು ಭಕ್ತಿಯೋಗದ ಫಲವನ್ನು ವಿವರಿಸುತ್ತಾನೆ, ಇದು ಶಾಂತಿ, ಸಂತೋಷ ಮತ್ತು ಮೋಕ್ಷವನ್ನು ಒಳಗೊಂಡಿರುತ್ತದೆ. ಈ ಅಧ್ಯಾಯವು ಭಕ್ತಿಯೋಗದ ಮಹತ್ವವನ್ನು ತಿಳಿಸುತ್ತದೆ ಮತ್ತು ಭಗವಂತನನ್ನು ಪ್ರೀತಿಸುವ ಮತ್ತು ಆರಾಧಿಸುವ ವಿವಿಧ ಮಾರ್ಗಗಳನ್ನು ವಿವರಿಸುತ್ತದೆ. ಇದು ಭಕ್ತನ ಲಕ್ಷಣಗಳನ್ನು ತಿಳಿಸುತ್ತದೆ. ಇದು ಭಕ್ತಿಯೋಗದ ಆಚರಣೆಯ ಮೂಲಕ ಸಾಧಿಸಬಹುದಾದ ಗುಣಗಳನ್ನು ತೋರಿಸುತ್ತದೆ. ಇದು ಭಕ್ತಿಯೋಗದ ಫಲವನ್ನು ವಿವರಿಸುತ್ತದೆ. ಇದು ಶಾಂತಿ, ಸಂತೋಷ ಮತ್ತು ಮೋಕ್ಷವನ್ನು ಒಳಗೊಂಡಿರುತ್ತದೆ.